ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿಯನ್ನು ಮನದಲ್ಲಿ ಸ್ಮರಿಸಿ ಧ್ಯಾನಿಸಿದರೆ ಸಾಕು, ಎಲ್ಲ ಕಾರ್ಯಗಳು ವಿಘ್ನವಿಲ್ಲದೆ ನೆರವೇರುವುದು ಖಂಡಿತ. ಇದು ಹತ್ತೂರ ಭಕ್ತರು ಹೇಳುವಂತಹ ಮಾತು. ಶುಭ ಕಾರ್ಯಗಳು, ಕಷ್ಟ ಕಾರ್ಯಗಳು, ಯಾವುದೇ ವಿಚಾರಗಳು ಶ್ರೀ ಮಹಾಲಿಂಗೇಶ್ವರನ ದಯೆಯಿಂದಲೇ ಸುಖಪ್ರದಾಯಕವಾಗಿ ನಡೆಯುತ್ತದೆ. ಬೇಡಿ ಬಂದ ಭಕ್ತರ ಬೇಡಿಕೆಗಳನ್ನು ಈಡೇರಿಸಿ, ಸರ್ವ ಕಷ್ಟಗಳನ್ನು ನಿವಾರಿಸಿ, ದೇಶ ವಿದೇಶಗಳಲ್ಲಿಯೂ ತನ್ನ ಪ್ರಭಾವವನ್ನು ಬೀರಿ, ಸರ್ವ ಭಕ್ತರ ಮನದಲ್ಲಿ ನೆಲೆಸಿ, ಕಾಲಕಾಲಕ್ಕೆ ಮಳೆ ಬೆಳೆಗಳನ್ನು ದಯಪಾಲಿಸಿ, ಪುತ್ತೂರಿನ ಮಣ್ಣಿನ ಭಾಗ್ಯದ ಬೆಳಕಾಗಿ, ಕಾಶಿಗೆ ಸಮಾನವಾದ ಕ್ಷೇತ್ರದಲ್ಲಿ ಲಿಂಗ ರೂಪದಲ್ಲಿ ಸಾಕ್ಷಾತ್ ಪರಮೇಶ್ವರನೇ ನೆಲೆ ನಿಂತು ಅನುದಿನವೂ ವಿಧ ವಿಧ ಪೂಜೆಗಳನ್ನು ಸೇವೆಗಳನ್ನು ಪಡೆದು ಬಹು ವಿಜೃಂಭಣೆಯಿಂದ ರಾರಾಜಿಸುತ್ತಿರುವ ದೇವರು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ಸ್ವಾಮಿ.
ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ, ಹತ್ತೂರ ಭಕ್ತರ ಪಾಲಿಸು ಶಂಭೋ ಶಂಕರ. ಪುತ್ತೂರ ಮುತ್ತು ಶ್ರೀ ಮಹಾಲಿಂಗೇಶ್ವರ, ಹತ್ತೂರ ಭಕ್ತರ ಪಾಲಿಸು ಶಂಭೋ ಶಂಕರ. ನಾಗರಾಜನ ಕೊರಲಲಿ ಧರಿಸಿದ ನಟಗಂಗಾಧರ, ನಂಬಿ ಬಂದಿರುವೆ ಹರಸಯ್ಯ ಮಹಲಿಂಗೇಶ್ವರ.
ಶ್ರೀ ಮಹಾಲಿಂಗೇಶ್ವರ ದೇವಾಲಯವು ಇತಿಹಾಸ ಪ್ರಸಿದ್ಧವಾದುದು, ಬಹಳ ಜನಾದರಣೀಯವಾದದ್ದು ಹಾಗೂ ವಿಶೇಷ ದೈವಿಕ ಶಕ್ತಿ ಸಂಪನ್ನವಾದುದು. ಇಲ್ಲಿ ತನ್ನ ಪತ್ನಿ ಪಾರ್ವತಿ, ಪುತ್ರರಾದ ಗಣೇಶ, ಸುಬ್ರಹ್ಮಣ್ಯ ಮತ್ತು ವೀರಭದ್ರ, ಅದರಂತೆ ಶಾಸ್ತಾರ ಹಾಗೂ ಅನೇಕ ಶಿವಗಣಗಳ ಸಮೇತನಾಗಿ ಇಲ್ಲಿಯ ಪವಿತ್ರ ಲಿಂಗದಲ್ಲಿ ಪ್ರಸನ್ನವಾಗಿರುವ ಶ್ರೀ ಮಹಾಲಿಂಗೇಶ್ವರ ದೇವರು ಅಭಯ ವರದನಾಗಿ ಸರ್ವಾಭೀಷ್ಟ ಫಲಪ್ರದನಾಗಿರುವುದು ಸರ್ವರಿಗೂ ವಿದಿತವಾದದ್ದೇ. ಈ ದೇವಾಲಯವು ಪೂರ್ವಾಭಿಮುಖವಾಗಿದ್ದು ಮುಂಭಾಗದಲ್ಲಿ ವಿಶಾಲವಾದ ಬಯಲು ಪ್ರದೇಶವನ್ನು ಹೊಂದಿದ್ದು ಅದರ ಅಂಚಿನಲ್ಲಿ ಒಂದು ರುದ್ರಭೂಮಿಯೂ ಇದೆ.
ಮಹಲಿಂಗೇಶ್ವರ ನಿನ್ನ ದಿವ್ಯ ರಥೋತ್ಸವ, ಭಕ್ತ ಬಾಂಧವರ ಬಾಳಿನಳೊಂದು ವೈಭವ.
ಶಿವಾಲಯದ ಎದುರಿಗೆ ರುದ್ರಭೂಮಿ ಇರುವುದು ಅಪರೂಪ. ಕ್ಷೇತ್ರಕ್ಕಿದು ಶಕ್ತಿವರ್ಧಕವಾಗಿದೆ.
ಪ್ರಸಿದ್ಧವಾದ ಕಾಶಿ ಕ್ಷೇತ್ರದಲ್ಲಿ ಶ್ರೀ ವಿಶ್ವನಾಥನ ಎದುರು ರುದ್ರಭೂಮಿ ಇರುವುದು ಬಿಟ್ಟರೆ ಬೇರೆಲ್ಲೂ ಇಲ್ಲ. ಇದ್ದರೆ ಅದು ಈ ಪುಣ್ಯಕ್ಷೇತ್ರ ಪುತ್ತೂರಿನಲ್ಲಿ ಮಾತ್ರ. ಆದ ಕಾರಣ ಕಾಶಿ ಕ್ಷೇತ್ರದಷ್ಟೇ ಪ್ರಸಿದ್ಧಿ ಹೊಂದಿರುವ, ಪಾವಿತ್ರತೆ ತುಂಬಿರುವ ಶ್ರೀ ಮಹಾಲಿಂಗೇಶ್ವರ ದೇವನು ಲೋಕ ಪ್ರಸಿದ್ಧನಾಗಿ, ಭಕ್ತ ಜನೋದ್ಧಾರಕನಾಗಿ, ಹತ್ತೂರಿನ ಒಡೆಯ, ಪುತ್ತೂರಿನ ಮುತ್ತು ಎಂಬ ನಾಮಾಂಕಿತನಾಗಿ ಇಲ್ಲಿ ಮೆರೆಯುತ್ತಿದ್ದಾನೆ.
ಶಿವ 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 ಪಂಡ ಮಾಲಿಂಗೇಶ್ವರೇ, ನಮ್ಮ ಮಸಣದೆದುರು ಪುತ್ತೂರುದ ಈಶ್ವರೇ.